ಹ್ಞೂ, ತಾವ್ಯಾರು ಅಂತ ಗೊತ್ತಾಗ್ಲಿಲ್ಲ ಅಮ್ಮ. ನಾನು ಇವ್ರ ಮನೆ ಪಕ್ಕದಲ್ಲಿ ಬಾಡಿಗೆಗಿರೋದು, ಜೊತೆಗೆ ಬನ್ನಿ ಆಂಟಿ ಅಂದ್ಬಿಟ್ಟು ಕರ್ಕೊಬಂದ್ರು. ನಿಮ್ಮ ಅವ್ವ ಅಪ್ಪ ಬರ್ನಿಲ್ವಪ್ಪ?
ಅಮ್ಮ, ನಮ್ಮ ತಂದೆ ತಾಯಿ ನನ್ನ ಚಿಕ್ಕ ವಯಸ್ಸಲ್ಲಿದ್ದಾಗ ತೀರೋಗ್ಬಿಟ್ರಮ್ಮ. ಓ, ನಿಮ್ಮ ಅವ್ವ ಅಪ್ಪ ಇಲ್ವಾ? ಇಲ್ಲ, ಅವ್ರು ಹೇಳಲಿಲ್ವಾ? ಅಲ್ಲ, ಅವ್ರು ತೋರಾಗ್ತಾರು ಹೇಳ್ಬೇಕಲ್ವಾ? ನಾನು ಮೊದಲೇ ಹೇಳಿದ್ದೆ ಅವ್ರಿಗೆ, ಈ ವಿಷಯ ತಿಳಿಸ್ಬಿಡಿ ನೀವು ಅಂದ್ಬಿಟ್ಟು.
ಅಯ್ಯೋ, ಇರ್ಲಿ ಸುಮ್ಕಿರಪ್ಪ, ಇರ್ಲಿ ಸುಮ್ಕಿರಿ.
ಅವ್ವ ಬೈಲಿ, ಅವ್ವ, ಈ ಸಂಬಂಧ ಬೇಡ ಕಣವ.
ಯಾಕೆ ಯಾಕೆ ಬೇಡ ಅಂದಿಯೇ?
ಅಲ್ಲ ಕಣವ, ಇಷ್ಟು ಕೇಳಿದ್ಮೇಲೂ ಯಾಕೆ ಅಂತ ಕೇಳ್ತಾ ಕುಂತಿದೆಯಲ್ಲವ? ಗಂಡಿಗೆ ಹೂವಪ್ಪ ಇಲ್ವಂತೆ.
ಒಳ್ಳೇದಾಯ್ತು ಬಿಡ್ಲಾ, ನನ್ನ ಮಗಳಿಗೆ ಅತ್ತೆ ಮಾವನ ಕಾಟ ತಪ್ಪಾಯ್ತು.
ಅವ್ವ, ಏನಂತ ಇದ್ದೀನಿ ನೀನು?
ನೀನು ಸುಮ್ಮನಿರು, ಅವ್ರು ಹೋಗೋ ಗಂಟೆ ಏನು ಮಾತಾಡಬೇಡ, ಮೇಲೆ ಮಾತಾಡಕ್ಕಾಯ್ತದೆ, ಸುಮ್ಕಿರ್ಲ. ಸುಮ್ಮನೆ ಬಾಯಿ ಮುಚ್ಕೊಂಡು ಒಪ್ಕೊಳ್ಳೋದು ಕಲಿ. ಗಂಡು ನೋಡಿ ಹಂಗಿದನು, ಒಳ್ಳೆ ಚಂದಗನಾಗವನೆ. ಆಮೇಲೆ ಮನೆ ಮಠ ಎಲ್ಲ ಇದ್ದದಂತೆ, ಗಂಡು ಹೆಸರೆಲ್ಲ ಇದ್ದವಂತೆ, ಇನ್ನೇನಾಗಬೇಕಲ್ಲ? ಓ, ಯಾಕೆ ನನ್ನ ಮಗಳಿಗೆ ಅತ್ತೆ ಮಾವನ ಕಾಟ ಕೊಡ್ಸ್ಬೇಕಲ್ಲ ನೀನು? ಅತ್ತೆ ಹೆಂಗ್ ಆಡ್ತಾ ಇದೀಯೇ?
ಅಯ್ಯೋ, ಹಂಗಲ್ಲ ಕಣವ, ಅಲ್ಲ ಕಣವ, ಈಗ ಸಿಟಿ ಬೇರೆ, ಅತ್ತೆ ಮಾವನು ಇಲ್ಲ ಅಂದರೆ ಹಸುರು ಬಂದದವ, ನನಗೆ ಯಾಕೋ ಮನ್ಸು ಒಪ್ತಾ ಇಲ್ಲ.
ನನಗೆ ಗೊತ್ತು ಕಲ, ನಿನ್ನ ಬುದ್ಧಿ ಎಲ್ಲವ ನಂಗೆ ಚೆನ್ನಾಗಿ ಗೊತ್ತು. ನೀನು ಯಾಕೆ ಹಂಗೆ ಆಡ್ತಾ ಇದೀಯ ನೀನು? ಅದೇ ಸಿಟಿ ಮದುವೆ ಮಾಡಿದ್ರೆ ಅಪ್ಪರ ವರದಕ್ಷಿಣೆ ಗಿರದಕ್ಷಿಣೆ ಕೊಡ್ಬೇಕಾಯ್ತದೆ ಅಂತ ಅಲ್ವಲ್ಲ? ನನಗೆ ಗೊತ್ತು ಕಲ, ಕಾಟಿ ಪೋಟಿ ಕಟ್ಟಿ ಕಳಿಸ್ಬಿಡದ ಹೆಂಗ ಓಲಿ ಅಂತ ಆಡ್ತಾ ಇದೀಯಾ?
ಅವ್ವ, ಸುಮ್ಮನೆ ಇರು ನೀನು, ಒಳ್ಳೆ ತಲೆ ಕೆಟ್ಟದೊಳಗೆ ಮಾತಾಡ ನೀನು.
ಸುಮ್ಮನೆ ನೀನು ಬಾಯಿ ಮುಚ್ಕೊಂಡು ಒಪ್ಕೊಳ್ ಕಲಿ, ನನಗೇನೋ ಗಂಡು ಒಪ್ಪಿಗೆ ಆಗದೆ.
ನಿಮ್ಮ ಇಷ್ಟ ಕಣವ, ನನಗೇನು.
ಬಾಯಿ ಮುಚ್ಕೊಂಡು ನಾವು ಒಪ್ಕೊಂತ ಮಾಡೋದ್ ಕಲಿ, ನೀನು ಜಾಸ್ತಿ ಮಾತಾಡಬೇಡ.
ಸರಿ ಬಿಡು, ಆಯಿತು, ನಿನ್ನ ಇಷ್ಟ.
ಹುಡುಗ ಒಪ್ಪಿಗೆ ಆದ್ರ ನಿಮಗೆ? ಹ್ಞೂ, ಒಪ್ಪಿಗೆ ಆಗದೆ. ಹುಡುಗಿ ನೋಡ್ಬಿಡಿ ಒಂದ್ಸತಿ. ಹಾಂ ಹಾಂ, ಸರಿ ಸರಿ, ಹುಡುಗಿ ನೋಡೋಂಥ ಅವಶ್ಯಕತೆನೇ ಇಲ್ಲ ಬಿಡಿ, ಫೋಟೋದಲ್ಲಿ ನೋಡಿವಿಯಲ್ಲ. ಹಂಗಂದ್ರೆ ಅದವ ನೋಡ್ಲಿ.
ಆಂಟಿ, ನೋಡ್ಲಾ?
ಹಾಂ, ನೋಡ್ಬೋದು ನೋಡು. ಹಾಂ ಹಾಂ ಹಾಂ, ಹೋಗಿ ಇವಾಗ ಒಳಗಡೆ.
ಇರಲಿ ಆಂಟಿ, ಒಂದು ಸ್ವಲ್ಪ ಹೊತ್ತು ನೋಡ್ತೀನಿ.
ಸಾಕು ಅಂತ ಹೇಳ್ತಾ ಇದ್ದೀನಲ್ಲ, ಎಷ್ಟು ಸಲ ನೋಡಬೇಕು?
ಹಾಂ, ಸರಿ ಸರಿ, ಆಯಿತು.
ನೋಡಿ, ನಮಗಂತೂ ಹುಡುಗಿ ತುಂಬ ಇಷ್ಟ ಆಗಿದೆ. ನಿಮಗೆ ಹುಡುಗ ಇಷ್ಟ ಆಗಿದೆಯಾ? ಅವ್ರು ಏನು ಹೇಳ್ತಾನೆ ಇಲ್ಲ, ಎಲ್ಲ ನೀವೇ ಹೇಳ್ತಾ ಇದ್ದೀರಿ. ನೋಡಿ, ನಾನು ಅವ್ರ ಮನೆ ಪಕ್ಕದಲ್ಲೇ ಇರೋದು, ನಾವು ಅವರು ಎಲ್ಲ ಒಂದೇ ಬಿಲ್ಡಿಂಗಲ್ಲಿ ಬಾಡಿಗೆಗಿರೋದು. ಅದರಿಂದನೇ ನಾನೇನು ಹೇಳ್ತೀನಿ ಅದನ್ನೇ ಅವರು ಹೇಳೋದು. ತುಂಬ ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಇದ್ದೀವಿ ಯಾವಾಗ್ಲಿಂದನೂ. ಅಂಕ ಸುಮ್ಕಿರವ, ಅಕ್ಕಪಕ್ಕದ ಮನೆಯವರು ಅಂದ್ರೆ ಹಂಗೆ ಇರ್ಬೇಕು ಕಣ, ಇಲ್ಲಾಂದ್ರೆ ಆದದ ಹಂಗಿರ್ಬೇಕು ಅಕ್ಕಪಕ್ಕದ ಮನೆಯವರು ಅಂದ್ರೆ. ನೀವೊಂದ್ಸತಿ ಗಂಟು ಕೇಳ್ಬಿಡಿ, ಯಾವ್ದಕ್ಕೂ ಇರ್ಲಿ. ಇಷ್ಟ ಆಯ್ತಾ ಆಕಾಶ್?
ಹೌದು, ನನಗಂತೂ ತುಂಬ ಇಷ್ಟ ಆಯಿತು. ಹುಡುಗಿ ಒಂದು ಮಾತು ಕೇಳ್ಬಿಟ್ರೆ ನೋಡಿ, ನಾವು ಯಾಕೂ ಹೇಳ್ಕಳಿಸ್ತೀವಿ. ಸರಿ ಆಯಿತು, ಕೇಳ್ಬಿಟ್ಟು ಇನ್ನು ನಮ್ಮ ಅಪ್ಪ ಬರಬೇಕು, ಅವ್ರು ಒಪ್ಪಬೇಕು, ಇನ್ನು ನಾವು ಸಂಬಂಧಿಕರೆಲ್ಲ ಒಪ್ಪಬೇಕಲ್ಲ. ಈಗ ಸದ್ಯಕ್ಕೆ ನೋಡೋಕ್ಕಾಯ್ತದೆ, ನಾವು ಹೇಳ್ ಕಳಿಸ್ತೀವಿ.
ಹೇಳ್ ಕಳ್ಸೋದೇನಿಲ್ಲ, ನಮ್ಗೆ ಒಪ್ಪಿಗೆ ಆಗದೆ ಬಿಡಿ ಅಮ್ಮ. ಅದೇ ನಿಮ್ಮ ಯಜಮಾನ್ರು ನೋಡ್ಬೇಕಂತಲ್ಲ, ಒಂದ್ಸಲ ನೋಡ್ಬಿಡ್ಲಿ. ಅಯ್ಯೋ, ಅವ್ರದ್ದೇನು, ನಾನು ನನ್ನ ಮಗಳು ಒಪ್ಕೊಂಡ್ರೆ ಮುಗೀತು, ಯಾರು ಒಪ್ಪಬೇಕಾಗಿಲ್ಲ. ನನ್ನ ಮಗಳುವೆ ಮದುವೆ ಆಗೋಳ ಅವಳು, ಮದುವೆ ಮಾಡೋಳು ನಾನು. ನನ್ನ ಮಗಳು ಒಪ್ಕೊಂಡ್ರೆ ಸಾಕು, ಇನ್ನೇನು, ನಾನು ಒಪ್ಕೊಂಡ್ರೆ ಸಾಕು, ಇನ್ನು ಬೇರೆ ನೀವು ತಲೆಗೆಡ್ಸ್ಕೋಬೇಡಿ. ಹಾಗಾದ್ರೆ ಸರಿ. ಮತ್ತು ನಾವು ಯಾವುದಕ್ಕೂ ನೀವು ಈ ಒಂದ್ಸಲ ಯೋಚನೆ ಮಾಡಿ ಹೇಳ್ ಕಳಿಸಿ. ಮತ್ತೆ ನೀವೇನಾದರೂ ಒಪ್ಪಿಗೆ ಆದರೆ ಗಂಡನ ಮನೆ ನೋಡೋಕ್ಕೆ ಯಾವಾಗ ಬರ್ತೀರ ಅಂತ ದಯವಿಟ್ಟು ತಿಳಿಸ್ಬಿಡಿ, ಸರಿನಾ? ಹ್ಞೂ, ಸರಿ ಸರಿ, ಆಯಿತು.
ಓ, ಬಂದೇ ಬಿಟ್ಟಾರಲ್ಲ ಅಲ್ಲೇ.
ಹಾಂ, ಬಂದವ್ರೆ, ನಿಮ್ಮನ್ನ ಕೇಳ್ತಿದ್ರು ಒಪ್ಪಿಗೆ ಅಂತ ಅನ್ನಿ.
ಇರ್ಲೇ ಹೊಸಿ, ಯಾಕಂಗೆ ಆ ಥರ ಮಾಡಿಯಾ ನೀನು? ಹೇಳೋರು ಕೇಳಕ್ಕಿಲ್ಲ ಕಣಪ್ಪ, ಹಿಂಗೆ ಸುಮ್ಮನೆ ಆಡೋದು.
ನೀನು ಜಾಸ್ತಿ ಮಾತಾಡಬೇಡ, ಮುಚ್ಕೊಂಡು ಸುಮ್ಮನೆ ಒಪ್ಕೊಳ್ಕೊಲಿ.
ಸುಮ್ಮನೆ ಇರು, ಕೇಳಿಸ್ಕೊಂಡಾರ ಅವರು. ತಾವು ಏನು ಕೆಲಸ ಮಾಡೋದು?
ಫ್ಯಾಕ್ಟ್ರಿಗೆ ಹೋಗ್ತಾರೆ.
ಆಸ್ತಿ ಪಾಸ್ತಿ ಮನೆ ಮಠ?
ಬ್ಯಾಂಗ್ಳೂರಲ್ಲಿ ಒಂದು ಮನೆ ಇದೆ, ಹಾಗೇನೇ ಇದ್ರ ಹತ್ರ ಮಂಡ್ಯದ ಹತ್ರ ಒಂದು 5 ಎಕರೆ ಜಮೀನಿದೆ.
ಏನು ಆರಂಭ ಮಾಡೋರು?
ಯಾರೂ ಇಲ್ಲ ಆರಂಭ ಮಾಡೋಕ್ಕೆ, ಅವ್ರ ತಂದೆ ತಾಯಿ ತೀರೋಗಿದ್ದಾರೆ, ಇವ್ರು ಮಾತ್ರ ಇದ್ದಾರೆ. ಅದಕ್ಕೆ ಯಾರು ಮಾಡ್ತಾರೆ? ಏನೋ ವಾರಕ್ಕೆ ಕೊಡ್ತಾರಂತಲ್ಲ, ಆ ಥರ ಕೊಟ್ಟಿದ್ದಾರೆ ಅಷ್ಟೇ. ಗುತ್ತಿಗೆಗೋ ವಾರಕ್ಕೋ ಏನೋ ಒಂದು ಕೊಟ್ಟಿದ್ದಾರೆ, ಅಷ್ಟು ಬಿಟ್ಟರೆ ಏನಿಲ್ಲ. ಇರೋ ಮನೆಯಲ್ಲಿ ಇವರು ವಾಸವಾಗಿದ್ದಾರೆ.
ಏನು ಬಾಡಿಗೆ ಮನೆಯೋ ಸ್ವಂತ ಮನೆಯೋ?
ಅವ್ರದ್ದು ಸ್ವಂತ ಮನೆ, ನಮ್ದು ಬಾಡಿಗೆ ಮನೆ, ಪಕ್ಕ ಪಕ್ಕದಲ್ಲೇ ಇರೋದು.
ಯಾವ್ದಕ್ಕೂ ಹೇಳ್ ಕಳಿಸ್ತೀವಿ, ಒಪ್ಕೆ ಹಂಗೆ ಏನು ಅಂದ್ಬಿಟ್ಟು.
ಏನೋ ಹೇಳ್ ಕಳ್ಸಿರಿ, ನಮ್ಗೆ ಒಪ್ಪಿಗೆ ಆಗದೆ ಅಂತ ಹೇಳ್ಬೇಕಂತ ಸುಮ್ಮನಿರಿ. ಇದಕ್ಕೆ ಗಾಡಿರಿ ನೀವು?
ಸುಮ್ ಕುತ್ಕಲ್ಲ ಇದಕ್ಲೆ, ಬಂದ ತಕ್ಷಣ ಕೈ ಹಿಡ್ ಕಳ್ಸ್ಬಿಡಕ್ಕಾಗದ? ಈಗ ಆಡ್ತಿದ್ಯಲ್ಲ ನೀನು.
ಅಯ್ಯಪ್ಪ, ನಮ್ಮನೆ ಅಂತ ಜನಗಳ ಎಲ್ಲೂ ನೋಡಿಲ್ಲ. ಏನೋ ಕಳ್ಕೊಂಡಂಗೆ ದುಡ್ಡು ಮಾಡ್ಕೊಂಡು ಸಂಕಟ ಪಡ್ತಾರೆ.
ಅಪ್ಪ ಬೈಲಿ ನೀನು ಆಚೆಗೆ.
ಅಯ್ಯೋ ಒಟ್ಟುರಿ, ನನ್ನ ಮಗ ಮದ್ವೆಗವನೇ, ಎರ್ತಿ ಬಸ್ರಿ, ಕಾಸು ಕರಿ ಮಣಿ ಖರ್ಚು ಮಾಡ್ಬೇಕಲ್ಲ ಅಂತ ಆಡ್ತಾನೆ. ಏನು ಸಂಕೋಚ ಪಟ್ಕೋಬೇಡಿ, ನನ್ನ ಮಗಳಿಗೆ ಬೇಕಾದಂಗೆ ಒಡವೆ ವಸ್ತ್ರನ ಮಾಡಿಸಿ ಅದ್ದೂರಿಯಾಗಿ ಮದುವೆ ಮಾಡ್ಕೊಡ್ತೀವಿ, ಸರಿಯಾ? ಹುಡುಗ ಅಂತ ನಮಗೆ ಬೋ ಇಷ್ಟ ಆಗವನೆ. ನೋಡಿ, ಮದುವೆ ಬೇಕಾದ್ರೆ ಸಿಂಪಲ್ ಆಗಿ ಮಾಡ್ಕೊಡಿ. ನಿಮ್ಮ ಹುಡುಗಿಗೆ ಒಡವೆ, ಹಾಗೇನೆ ನಿಮ್ಮ ಹುಡುಗನಿಗೆ ಸ್ವಲ್ಪ ದುಡ್ಡು ಇಷ್ಟು ಕೊಡಲೇಬೇಕು. ಅಯ್ಯೋ ಕೊಡ್ತೀವಿ ಯಾಕವ, ನಮ್ಗೆ ಗೊತ್ತಿಲ್ವಾ? ಈಗ ಮದುವೆ ಮಾಡೋದು ಬೇಡ ಅಂತ ಇದ್ದೀರಲ್ಲ, ದೇವಸ್ಥಾನದಲ್ಲೇ ಮಾಡ್ಕೊತೀವಿ ಅಂತ ಇದ್ದೀರಿ. ನಿಮ್ಗೆ ಏನು ಗೌರವ ಮಾಡಬೇಕು ಮಾಡ್ದಾನೆ ಇದ್ದವ ನಾವು ಮಾಡ್ತೀವಿ. ನೀವು ಅದು ಹಂಗೆ ಹಿಂಗೆ ಅಂತಂದರೆ ಅವರು ಮಾತಲ್ಲಿ ನಮಗೆ ಬೇಕೇ ಬೇಕು ಅನ್ನಿ, ಸರಿಯಾ? ನಿಜಕ್ಕೂ ನಿಮ್ಮಂಥ ತಾಯಿ ಪಡೆಯೋಕ್ಕೆ ಹುಡುಗಿ ತುಂಬ ಪುಣ್ಯ ಮಾಡಿದ್ಲು. ಅಂತ ಮನೆ ಅಂತ ಹುಡುಗಿನ ನಮ್ಮ ಮನೆಗೆ ತಗೊಂಡು ಹೋಗ್ತಿರೋದು ಅಷ್ಟೇ ತುಂಬ ಖುಷಿ. ನಿಮ್ಮ ಮನೆಗವ? ಅಲ್ಲ ಅಲ್ಲ, ನಮ್ಮದು ಮನೆ ಇವ್ರ ಮನೆ ಪಕ್ಕ ಅಕ್ಕಪಕ್ಕ ಅಲ್ವಾ? ನಾವೇನಿದ್ರು ಒಂದೇ ಮನೆಯವ್ರ ಥರನೇ ಇರೋದು. ಅಷ್ಟು ಪ್ರೀತಿ ವಿಶ್ವಾಸದಿಂದ ಇರ್ತೀವಿ. ನನ್ನನ್ನು ಒಂದ್ಗಳಿಗೂ ಬಿಟ್ಬಿಟ್ಟಿರಲ್ಲ ಅವನು, ಹಿಂದೆನೇ ಸುತ್ತಾ ಇರ್ತಾನೆ. ಉಂಕ ಸುಂಕಿರವ ಹಂಗಿರ್ಬೇಕು ಕಣ, ಅಕ್ಕಪಕ್ಕದ ಮನೆಯವರು ಅಂದ್ರೆ ಅಷ್ಟಿಲ್ದವ್ರು ಅದದ ಹಂಗಿರ್ಬೇಕು. ಅಯ್ಯೋ ಏನು ಸತ್ತಾಗ ಓದ್ಕೊ ಹೋದಾರ ತಾಯಿ, ಇರೋ ಗಂಟ ಹಂಗೆ ಪ್ರೀತಿ ವಿಶ್ವಾಸದಿಂದ ಇರ್ಬೇಕು ಕಣವ. ನನಗೂ ಇಷ್ಟ ಹಿಂಗೆ. ಇನ್ನೇನಾರ ಅನ್ಕೋ, ನನಗೂ ಅಷ್ಟೇ.
ನೋಡಿಮ್ಮ, ಹುಡುಗಿನ ಒಂದ್ಸಲ ಚೂಡಿದಾರ ಹಾಕೊಬ್ರೆ ಕೇಳಿ, ಯಾವ ಥರ ಕಾಣ್ತಾರೆ ನೋಡ್ತೀನಿ.
ಅಯ್ಯೋ ನನ್ನ ಮಗಳೇನಪ್ಪ ಚಂದಗನ ಕಾಣ್ತಾಳೆ. This is too much ಅಲ್ವಾ ಅಕಾಸ್? ಇವಾಗ ಯಾಕೆವೆಲ್ಲ?
ಆಂಟಿ ಪ್ಲೀಸ್, ನಾನು ಒಂದ್ಸಲ ನೋಡಬೇಕು.
ಆಯ್ತು, ಒಂದ್ಸಲ ನೋಡು ಅಷ್ಟೇನೆ. ಮಗ ಮಗ ಏನವ?
Wow, beautiful.
ನೋಡ್ರಪ್ಪ, ನೋಡಿ ನನ್ನ ಮಗಳನ್ನ.
ನನಗಂತೂ ತುಂಬ ಇಷ್ಟ ಆಗಿದ್ದಾರೆ. ಅವ್ರಿಗೆ ಇಷ್ಟನೇ ಏನು ಅಂತ ತಿಳ್ಕೊಬೇಕಾಗಿತ್ತು.
ನನಗೂ ಇಷ್ಟನೇ, ಆದರೆ ನಿಮ್ಮ ಅಣ್ಣ ನಿಮ್ಮ ಅಪ್ಪನೇ ಒಪ್ತಿಲ್ವಲ್ಲಪ್ಪ, ಏನು ಮಾಡೋದು? ಅಯ್ಯೋ ಅವ್ರು ಬಿಸಾಕಿ, ಯಾಕಕ್ಕೂ ಇಲ್ಲ ಪುಕ್ಕಕ್ಕೂ ಇಲ್ಲ. ಅವು ಯಾಕೆ? ನನ್ನ ಮಗಳು ನನ್ನ ಇಷ್ಟ, ನಾನು ಎಲ್ಲಿಗೆ ಒಪ್ಕೊತೀನಿ ಅಲ್ಲಿ ಮಾಡ್ತಾರೆ, ಸರಿಯಾ? ನೀವೇನು ತಲೆಗೆಡ್ಸ್ಕೊಬೇಡಿ, ನಿಮ್ಗೆ ಹೆಂಗೆ ಇಷ್ಟ ಬರ್ತದೋ ಹಂಗೆ ನಾವು ಅದೇನು ಬೇಕು ನಾವು ಮಾಡೋ ಜವಾಬ್ದಾರಿ ನಮ್ಮದು. ಏನಪ್ಪ ಅಂದ್ರೆ ನನ್ನ ಮಗಳನ್ನ ನೆಮ್ಮದಿಗೆ ಅಚ್ಚುಕಟ್ಟಾಗಿ ನೋಡ್ಕೋಬೇಕು ಅಷ್ಟೇ. ಅದ್ರ ಬಗ್ಗೆ ನೀವು ತಲೆಗೆಡ್ಸ್ಕೊಬೇಡಿ, ನಾನು ತುಂಬ ಚೆನ್ನಾಗಿ ನೋಡ್ಕೊಳ್ತೀನಿ. ಹಾಂ, ನೀವು ನೋಡ್ಕೊಂಡಿರ ಅಕ್ಕಪಕ್ಕದ ಮನೆಯವರಲ್ವಾ, ಅಷ್ಟು ಆಗದೆ ಇರೋಕ್ಕಾಗುತ್ತಾ? ನಾನು ತುಂಬ ಚೆನ್ನಾಗಿ ನೋಡ್ಕೊಳ್ತೀನಿ. ಅವ್ರಿಗೆ ಸಿಟಿ ಗೊತ್ತಿಲ್ವಲ್ಲ, ಅದಕ್ಕೆ ಅಷ್ಟೇ ಹೇಳಿದ್ದು. ಸರಿ ಕಣವ, ಆಯಿತು. ಅಯ್ಯೋ ಹೆಂಗವ ಅಕ್ಕಪಕ್ಕದಲ್ಲಿ ನೀನು ಹೇಳಂಗೆ ಚೆನ್ನಾಗಿರ್ಬೇಕು, ಪ್ರೀತಿ ವಿಶ್ವಾಸದಿಂದ ಇದ್ರೆ ಅಲ್ವವ ಏನೇ ಒಂದಾದ್ರೂ ಒಂದು ನೆಮ್ಮದಿ ಸಿಗೋದು ಮನ್ಸಂಗೆ. ಏನೇ ಆದ್ರೂ ಒಂದು ಒಳ್ಳೇದಾಗಬೇಕು ಕಣ್ಮಗ.
ಸರಿಯಮ್ಮ, ನನಗೆ ನಿಮ್ಮ ಹುಡುಗಿದ ಒಂದು ಫೋನ್ ನಂಬರ್ ಇಸ್ಕೊಡ್ತೀರಾ?
ಇವಾಗ ಏನಕ್ಕೆ ಫೋನ್ ನಂಬರು? ಅವಶ್ಯಕತೆನೇ ಇಲ್ಲ.
ಆಂಟಿ ಪ್ಲೀಸ್ ಆಂಟಿ, ನಾನು ಅರ್ಥ ಮಾಡ್ಕೊಳ್ಳಿ ಪ್ಲೀಸ್, ನಿಮ್ಮ ನಂಬರ್ ಕೊಡ್ತೀರಾ?
8888866.
ಓ thank you. ನೋಡಿಮ್ಮ, ಯಾವುದಕ್ಕೂ ನಿಮ್ಮ ಅನಿಸಿಕೆಗಳು ದಯವಿಟ್ಟು ತಿಳಿಸ್ತೀರಾ?
ಹ್ಞೂ ಆಯ್ತು ಕಣಪ್ಪ, ಆಯಿತು, ತಿಳಿಸ್ತೀವಿ, ಯಾವತ್ತಕ್ಕೂ ಹೇಳ್ ಕಳಿಸ್ತೀವಿ. ಹಾಂ ಸರಿ, ಹಾಗಾದ್ರೆ ನಾವು ಹೊರಡ್ತೀವಿ ಮತ್ತೆ. ಅಯ್ಯೋ ಊಟ ಮಾಡ್ಕೊಂಡು ಹೋಗೋದಾಗಿತ್ತು. ಹಿರಿಯರು ಬಿಟ್ಟು ಅಡುಗೆನೇ ಮಾಡೋಕ್ಕಾಯ್ತದೆ, ನಮಗೇನೆ ಈ ಸಂಬಂಧ ಭಾಳ ಒಪ್ಪಿಗೆ ಆಗದೆ. ನಿಮ್ಗೂ ಒಪ್ಪಿಗೆ ಆಗಿದ್ರೆ ಊಟ ಮಾಡ್ಕೊಂಡೇ ಹೋಗಿ.
ಅಯ್ಯೋ, ನಮಗಂತೂ ತುಂಬ ಇಷ್ಟ ಆಗಿದೆ, ಅದರಲ್ಲಿ ಎರಡು ಅನುಮಾನನೇ ಇಲ್ಲ. ಏನಪ್ಪ ಅಂದರೆ ಒಂದು ಸ್ವಲ್ಪ ಕೆಲಸ ಇದೆ, ಹೋಗ್ಬೇಕು, ಅದಕ್ಕೋಸ್ಕರ ಅಷ್ಟೇ. ನೆಕ್ಸ್ಟ್ ಟೈಮ್ ಬರ್ತೀನಲ್ಲ, ಹೇಗೂ ಮದುವೆ ಆಗಿಬಿಟ್ಟು ಇಲ್ಲಿಗೆ ಬರ್ತೀನಲ್ಲ, ಅವಾಗ ಖಂಡಿತವಾಗೂ ನೀವೇನು ಬೇಕಾದ್ರೂ ಅತಿಥಿ ಸತ್ಕಾರ ಮಾಡ್ಬೋದು. ಸರಿ, ಮತ್ತೆ ನಾವು ಹೊರಡ್ತೀವಿ.
ಸರಿ ಕಣ್ರಪ್ಪ, ಆಯಿತು ಬನ್ನಿ. ಮಗ ಹೆಂಗಿದ್ದಾನೆ ಗಂಡು? ಒಳ್ಳೆ ಚೆನ್ನಾಗವನೆ ಕಣವ. ನನಗಂತೂ ಭಾಳ ಇಷ್ಟ ಆಗೋಯ್ತು. ನನಗೂ ಕಣ್ಣು ಮಗ. ಅಲ್ಲ ನಿಮ್ಮ ಅಣ್ಣನ ನೋಡಿ ಕರ್ಬ್ಲ ಕಣ್ಣೆ, ವರದಕ್ಷಿಣೆ ಕೊಟ್ಟು ಮದುವೆ ಮಾಡ್ಬೇಕಾಯ್ತದೆ ಅಂದ್ಬಿಟ್ಟು ಮಕ್ಕವ ಹೆಂಗೆ ಮಾಡ್ಕೊಂಡು ನಿಂತಿದ್ದ ನೋಡ್ದೆ.
ನೋಡ್ದೆ ಕಣವ ನಿನ್ನ ಮಗಂದ ಮುಸುಡಿಯ. ಅಲ್ಲ ಕಣವ, ಎಲ್ಲ ನನ್ನ ತಂಗಿ ಚೆನ್ನಾಗಿರ್ಲಿ, ಅಚ್ಚುಕಟ್ಟಾಗಿ ಮಾಡದ ಮುಟ್ಟದ ನನ್ನ ಮಗಳು, ನನ್ನ ಮಗಳು ಚೆನ್ನಾಗಿರ್ಲಿ ಅನ್ನೋದು ಅಪ್ಪನಲ್ಲೂ ಇಲ್ಲ, ಅವನಲ್ಲೂ ಇಲ್ವಲ್ಲವ. ಇಷ್ಟು ಚೆನ್ನಾಗಿರೋ ಗಂಡು ಬಿಟ್ಬಿಟ್ಟು ಕೂಲಿ ಗಿಲಿ ಮಾಡೋರು ಗಂಡು ಆಗ್ಬಿಟ್ಟು ಕಷ್ಟಪಡೋಣ ಜೀವನ ಪರ್ಯಂತವೇ. ಏನೇ ಅಲ್ಲಿ ಕಣ್ಮಗ, ಅವ್ರು ಎಷ್ಟೇ ಹೇಳಿ ಇದೇ ಗಂಡು ಮದುವೆ ಆಗ್ಬೇಕು ನೀನು. ಅವರು ದುಡ್ಡು ಖರ್ಚು ಮಾಡ್ಬೇಕಾಯ್ತದೆ ಬಿಟ್ಟಾಗ ಆಡ್ತಾರೆ. ನೀನು ಒಪ್ಪನೆ ಬೇಡ, ನೀನು ಹೇಳ್ತೀನಿ ಕೇಳು. ನಂಗೆ ಮಾಡೋದು ಇವ್ನು ಮಾಡಿದಾರೆ ಮಾಡ ಆಯ್ಕೆಲ್ಲ ಬೆರತಕ್ಕೇನು ಸರಿಯಾ? ತಲೆಗೆಡ್ಸ್ಕೊಬೇಡ, ಅದೇನಾದದ ಆಗಲಿ. ಹ್ಞೂ, ನೀನು ಒಪ್ಪಬೇಡ ನೀನು ಕಣ್ಣೆ ಮಗ, ನಾನು ಹೇಳ್ತೀನಿ ಕೇಳು. ಅವ್ರ ಅಪ್ಪ ಇಲ್ವಂತೆ ಕಣ್ಣೆ, ಅತ್ತೆ ಮಾವನ ಕಾಟ ಇರಕ್ಕಿಲ್ಲ, ನೆಮ್ಮದಿಯಾಗಿರ್ಬೋದು. ಅತ್ತೆ ಮಾವನ ಕಾಟ ಯಾವ ಮುಂಡೆ ತರದಾಳು? ಆ ಸರಿ ಆಯ್ತು, ನನಗೇನೋ ಒಪ್ಪಿಗೆ ಆಗದೆ, ಅಣ್ಣ ಒಪ್ಪಾಗ್ತಾನೆ, ಒಪ್ತಾನೆ. ಏನು ಧರ್ಮಕ್ಕೆ ಬದುಕಳಕ್ಕೆ ಒಪ್ಕೊಂಡನ? ನಾವು ಒಪ್ಕೊಂಡಿವಿ, ನೀವು ಮಾಡೋದ್ ಕಲಿ ಅಂತ ಸುಮ್ಕಿರು. ಯಾಕೆ ತಲೆಗೆಡ್ಸ್ಕೊಂಡು ನೀನು? ಅವಕ್ಕೆಲ್ಲ ಎದುರ್ಕೊಬಿಟ್ರೆ ಆಯ್ತು ಕಣೆ ಮಗ, ನೀನು ತಲೆಗೆಡ್ಸ್ಕೊಬೇಡ ಸುಮ್ಕಿರಿಗ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.